ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್.
ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಿ ಸೇಲ್ಗಿದೆ ಅಂತ, TataZest XM car ಗಾಡಿ.
ಹಾಂ ಸರ್.
ಎಲ್ಲೋ ಬೋರ್ಡ್ ವೆಹಿಕಲ್ಲು.
ಹಾಂ ಸರ್.
ಇದು ಮಾಡಲ್ ಏನೈತೆ ರೀ?
ಮಾಡಲ್ ಸರ್ 2017 ಐತ್ರಿ.
2017 ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಸರ್ ಗಾಡಿಗೆ?
ಸರ್ ನಾ SecondOwnerCar.
Okay, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ ರೀ?
ಹಾಂ ಸರ್.
ಹಾಂ, ರನ್ನಿಂಗ್ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಸರ್ ರನ್ನಿಂಗ ಒಂದು 2 ಲಕ್ಷದ 2.5 ಲಕ್ಷ ಆಗೈತೆ ಸರ್.
ಸರ್, 2.5 ಲಕ್ಷ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಹಾಂ, ಶೋರೂಮ್ ಐತೆ ಸರ್.
ಎಲ್ಲ ಶೋರೂಮಲ್ಲೇ ಮೇಂಟೈನ್ ಮಾಡಿದ್ರು ವೆಹಿಕಲ್ಗೆ?
ಹಾಂ ಹಾಂ, ಎಲ್ಲ ಶೋರೂಮ್ ಉಂಟು ಸರ್.
ಓಕೆ, ಟೈರ್ ಕಂಡೀಷನ್ಲಿ ಯಾವ ಥರ ಇಟ್ಟಿದ್ರಿ sir, front to back side stepney?
sir ಒಂದು 80% ಐತೆ ಸರ್.
80% ತನಕ ಟೈರ್ ಐತ್ರಿ?
ಹಾಂ ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ರಿ?
ಸರ್ ಎಲ್ಲ ಗುಡ್ ಐತೆ ಸರ್, ಏನಿಲ್ಲ, ಎಲ್ಲ ಓಕೆ ಐತೆ ಸರ್.
ಓಕೆ ಐತ್ರಿ?
₹1 ಖರ್ಚಿಲ್ಲ ಸರ್ ಈಗ ತೊಗೊಂಡವ್ರಿಗೆ.
ಹ್ಞೂ ಓಕೆ, ಇಂಜನ್ ಕೆಲಸ ಮಾಡಿಸಿರಿ ಅಂದ್ರೆ ಸರ್ ಈಗ ಆಲ್ರೆಡಿ ಏನು ಸಿವಿಲ್ ಇಂಜನ್ ಐತ್ರಿ?
ಇಲ್ಲ ಇಲ್ಲ, ಇನ್ನೂ ಇಲ್ಲ ಸರ್.
ಕೆಲಸಕ್ಕೆ ಬಂದಿಲ್ಲ ಇಂಜನ್?
ಇನ್ನೂ ಇಲ್ಲ ಸರ್. ಅದು ನಾಲ್ಕು ಮೂರು ಮೂರುವರೆ ಮುಂದೆ ಸರ್ ಇಂಜಿನ್ ಕೆಲಸ.
ಹ್ಞೂ ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲಲ್ಲ ಸರ್ ಪ್ರಾಬ್ಲಮ್ಮು?
ಹಾಂ, ಅಂಥದ್ದು ಏನೂ ಇಲ್ಲ ಸರ್.
ಫುಲ್ ಕ್ಲಿಯರ್ ಐತ್ರಿ?
ಎಲ್ಲ ಕ್ಲಿಯರ್ ಐತೆ ರೀ.
ಓಕೆ, ಮೈಲೇಜ್ ಎಲ್ಲ ಏನು ಬರ್ತದೆ ಸರ್ ನಿಮ್ಮ ಕೈಯಾಗ?
ಮೈಲೇಜ್ ಒಂದು 20+ ಬರ್ತೈತೆ ಸರ್.
20ರ ಮೇಲೆ ಬರ್ತೈತೆ ರೀ?
ಹಾಂ ಸರ್.
ಡೀಸೆಲ್ ವೇರಿಯಂಟ್ ರೀ?
ಹಾಂ ಸರ್.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಬರ್ತದೆ sir features?
Sir power window ಬರ್ತೈತೆ ರೀ, ಪವರ್ ಸ್ಟೇರಿಂಗ, ಕಂಪ್ನಿ ಮ್ಯೂಸಿಕ್ನೂ ಐತೆ ರೀ ಸರ.
ಹ್ಞೂ. ಕಂಪ್ನಿ ಮ್ಯೂಸಿಕ್ ಐತ್ರಿ, ನೀವು ಕಡೆಕೇನು ಹಾಕ್ಸಿಲ್ಲ ರೀ ಮತ್ತೆ?
ಇನ್ನೂ ಹಾಕಿಲ್ಲ ಸರ್.
ಹ್ಞೂ ಓಕೆ, ಪವರ್ ವಿಂಡೋ ಮತ್ತು power steering, AC work, music system, seat cushions ಎಲ್ಲ ಕರೆಕ್ಟ್ ಐತ್ರಿ?
ಹಾಂ, ಮಿರರ್ ಅಡ್ಜಸ್ಟ, ಸ್ಟೇರಿಂಗ್ ಅಡ್ಜಸ್ಟ್ ಎಲ್ಲ ಐತೆ ಸರ್.
ಹ್ಞೂ ಹ್ಞೂ ಓಕೆ, ಸ್ಟೇರಿಂಗ್ ಮೌಂಟ್ ಕಂಟ್ರೋಲಲ್ಲಿ ಮಿರರ್ ಅಡ್ಜಸ್ಟ್ ಐತ್ರಿ?
ಹಾಂ, ಎಲ್ಲ ಐತೆ ಸರ್.
ಹ್ಞೂ ಓಕೆ ಸರ್, ಹಾಂ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇಟ್ಟಿರಿ ಸರ್ ಇವಾಗ FC ಇನ್ಸೂರೆನ್ಸು?
sir ಎಲ್ಲ ಡಿಸೆಂಬರ್ ಮಟ್ಟ ಐತ್ರಿ ಸರ.
ಹ್ಞೂ.
ಮತ್ತು ಇನ್ಸೂರೆನ್ಸ್ ಇನ್ನು 2 ತಿಂಗ್ಳು ಐತೆ ಸರ್.
ಇನ್ನು 2 ತಿಂಗಳು ಇನ್ಸೂರೆನ್ಸ್ ಸಿಗ್ತೈತೆ ರೀ?
ಹಾಂ ರೀ, ಮತ್ತು ರೋಡ್ ಟ್ಯಾಕ್ಸ್ ಅದು ಸರ ಒಂದು ವರ್ಷದಿಂದ ಐತೆ ರೀ, ನಾ ಅಂದ್ರೆ ಮೇ ಮಟ್ಟ ಐತೆ ರೀ ಮುಂದಿಂದ.
ಹ್ಞೂ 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 ಓಕೆ, ಒಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲೇ ಐತ್ರಿ, ಇನ್ಸೂರೆನ್ಸ್ ಮಾತ್ರ ಒಂದು 2 ತಿಂಗಳ ತನಕ ರನ್ನಿಂಗ್ ಐತ್ರಿ ಇನ್ನು?
ಹಾಂ ಹಾಂ, ರನ್ನಿಂಗ್ ಐತೆ ರೀ 2 ತಿಂಗಳು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ, 3.80 ಹೇಳತ್ತೀನಿ ರೀ ಸರ.
3,80,000.
ಹಾಂ ಸರ್.
ಸರ್, ಮಾಡಲ್ ಬಂದುಬಿಟ್ಟು 2017 ಮಾಡಲು, ತಾವು ಸೆಕೆಂಡ್ ಓನರು, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹಾಂ ಸರ್.
ಓಕೆನಾ? 3,80,000 ಹೇಳಕತ್ತೀರಿ ಸರ್, ನೆಗೆಶ್ಬಲ್ ಏನು ಮಾಡ್ತೀರಿ ಇದರಲ್ಲಿ?
ಸರ್, ಅದ್ರಾಗ ಒಂದು 10,000 ಬಿಡ್ತೇನೆ ಸರ್, 10-15 ಸಾವಿರ.
10-15 ಸಾವಿರ ರೂಪಾಯಿ ಬಿಡ್ತೀರಿ?
ಹಾಂ ಸರ್.
ಅಂದರೆ 3.65 ಕೊಡ್ತೀರಿ ಗಾಡಿ?
ಹಾಂ, 3.65 ಸರ್ ಕೊಡ್ತೀನಿ.
ಓಕೆ, ಇದೇನು 3.65 ಫೈನಲ್ ರೇಟ್ ಮಾಡ್ತೀರೋ ಏನು ನಿಮ್ಮ ಹತ್ರ ಬಂದರೆ ಇನ್ನೂ ಇದ್ರಾಗ ಕಮ್ಮಿ ಮಾಡಿಕೊಡ್ತೀರಿ?
ಸರ್, ಅವ್ರು ಗಾಡಿ ಸರ್ ಬಂದು ನೋಡಲಿ ಸರ. ಆಮೇಲೆ ಮುಂದೆ ಮಾತಾಡೋಣ ಸರ್.
ಹ್ಞೂ, ಮುಂದ್ಗಡೆ ಬಂದು ಮಾತಾಡಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡುವಂಥದ್ದು ಮಾಡ್ತೀರಿ?
ಹಾಂ ಸರ್.
ಓಕೆ, ತಮ್ಮ ಕಡೆಯಿಂದ ಏನು ಮತ್ತೆ ಬೇರೆ ಎಕ್ಸ್ಟ್ರಾ ಪೇಟೆಡ್ ಏನಿಲ್ಲ ರೀ ಸರ್?
ಏನಿಲ್ಲ ಸರ್.
ಹ್ಞೂ, ಓಕೆ ಸರ್. ಇದು ಗಾಡಿ ಅಂತೂ ಲೊಕೇಶನ್ ರೀ?
Location sir Belagavi sir.
ಬೆಳಗಾವಿದಾಗ ಅಂದರೆ ಟೌನ್ ರೀ, ಅಕ್ಕಪಕ್ಕ ಹಳ್ಳಿ ರೀ?
ಅಲ್ಲೇ ಅಗಸ್ಗ ಅಂತೇಳಿ ಇದೆ ಸರ. ಇಲ್ಲಿ ಬೆಳಗಾವಿಗೆ ಬಂದರೆ ಸರ್, ನಾ ತೊಗೊಂಬಂದು ತೋರಿಸ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ, ಓಕೆ ಸರ್. ತಮ್ಮ ಕಾಂಟ್ಯಾಕ್ಟ್ ನಂಬರ್ ಐತಲ್ಲ ರೀ?
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡೋ ಪ್ರಯತ್ನ ಮಾಡಿ.
Okay sir.
Okay, thank you sir.
Thank you sir.